ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಲೀಡಲ್ಲಿ ತುಂಬ ಪಾಯಿಂಟ್ಸನ್ನು ಗಳಿಸಿ ಟಿಕೆಟ್ ಟು ಫಿನಾಲೆ ಇದ್ದವರು ವರ್ತೂರ್ ಸಂತೋಷ್ ಅವರು. ಇವಾಗ ಲೈವ್ ನೋಡುವ ಪ್ರಕಾರ ಏನಾಗಿದೆ ಅಂದರೆ, ಪ್ರತಾಪ್ ಅವರು ಹೆಚ್ಚು ಲೀಡಲ್ಲಿ ಇದ್ದಾರೆ, ತುಂಬ ಪಾಯಿಂಟನ್ನು ಗಳಿಸಿದ್ದಾರೆ ಅಂತ ಹೇಳಿ ಅಲ್ಲಿ ಕಾಣಿಸ್ತಾ ಇದೆ, ಕಾಣ್ಬೋದು. ಆದರೆ ಇದು ಎಪಿಸೋಡ್ ಆದಮೇಲೆ ಗೊತ್ತಾಗೋದು ಅದರಲ್ಲಿ ಹೋಗಿದ್ದಾರೋ ಇಲ್ವೋ ಅಂತ ಹೇಳಿ. ನನಗಂತೂ ತುಂಬಾ ಖುಷಿ ಇದೆ, ಪ್ರತಾಪ್ ಅವರು ಫಿನಾಲೆಗೆ ಹೋದರೆ ತುಂಬಾ ಖುಷಿ. ಸೊ ಗೈಸ್, ನಿಮ್ಮ ಪ್ರಕಾರ ಯಾರು ಫಿನಾಲೆಗೆ ಹೋಗಬೇಕು, ಯಾರಿಗೆ ಟಿಕೆಟ್ ಸಿಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಪ್ರತಾಪ್ ಅವರಿಗೆ ಸಿಕ್ಕಿದ್ರೆ ಇನ್ನೂ ಖುಷಿನೇ, ಯಾಕಂದರೆ ಎಲ್ಲರಿಗೂ ಖುಷಿ ಆಗುತ್ತೆ, ನಿಮಗೂ ನನಗೂ ಕೂಡ ಹೌದು. ಸೊ ವೇಟ್ ಮಾಡಿ ನೋಡೋಣ ಇವತ್ತು ಎಪಿಸೋಡ್ನಲ್ಲಿ, ಇವತ್ತೊಂದು ನಾಳೆ ಗೊತ್ತಾಗ್ಬೋದು ಏನಂತ ಹೇಳಿ. ಮತ್ತೆ ಏನಂದರೆ, ಸಂಗೀತ ಅವರು ಕೂಡ ಹಾಗೂ ವರ್ತೂರ್ ಸಂತೋಷ್ ಅವರು ಕೂಡ ಲೀಡಲ್ಲಿದ್ದರು. ಆದರೆ ಯಾವುದೋ ಒಂದು ಪಾಯಿಂಟಲ್ಲಿ ಪ್ರತಾಪ್ ಅವರು ಮುನ್ನಡೆದಿದ್ದಾರೆ. ಅದು ನೋಡೋಣ, ಅದು ಯಾರಿರ್ತಾರೆ ಅಂತ ಹೇಳಿ ಗೊತ್ತಾಗಲ್ಲ, ಯಾಕಂದರೆ ಎಪಿಸೋಡ್ ಆದಮೇಲೆ ಗೊತ್ತಾಗೋದು. ಸೊ ಗೈಸ್, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.